ಜಗತ್ತಿನಾದ್ಯಂತ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರೂ ಹಾಯ್ ಎಂದಿದ್ದಾರೆ. ಹಾಂಕಾಂಗ್ನಲ್ಲಿ ಹೊಸ ವರ್ಷವನ್ನ ವಿಶೇಷವಾಗಿ ಬರಮಾಡಿಕೊಳ್ಳಲಾಗಿದೆ. ನೀಲಾಕಾಶದಲ್ಲಿ ಅರಳಿದ ಬೆಳಕಿನ ಚಿತ್ತಾರ ನೋಡಿ ಎಲ್ಲರೂ ಮನಸೋತಿದ್ದಾರೆ.
ಬೆಳಕಿನ ವಯ್ಯಾರ, ಬಣ್ಣಗಳ ಚಿತ್ತಾರ, ಸ್ವರ್ಗವೇ ಧರೆಗಿಳಿದಿದೆ, ಮಾಯಾ ಲೋಕವೇ ಸೃಷ್ಟಿಯಾಗಿದೆ. ಮುಗಿಲಿಗೆ ಚಿಮ್ಮುತ್ತಿರೋ ಪಟಾಕಿಗಳು ಕಣ್ಣಿಗೆ ಹಬ್ಬ ನೀಡ್ತಿವೆ. ಹಾಂಗ್ಕಾಂಗ್ನಲ್ಲಿ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನ ಸ್ವಾಗತ ಮಾಡಿದ ಪರಿ ಇದು. ಜಗತ್ತಿನಾದ್ಯಂತ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನ್ನ ಅದ್ದೂರಿಯಾಗಿ welcome ಮಾಡಿದ್ದಾರೆ. ಹಾಂಗ್ಕಾಂಗ್ನಲ್ಲೂ ನ್ಯೂ ಇಯರ್ ಸೆಲೆಬ್ರೇಷನ್ ಭರ್ಜರಿಯಾಗಿತ್ತು. ಸಮುದ್ರದಲ್ಲಿ ಪಟಾಕಿ ಸಿಡಿಸೋ ಮೂಲಕ ಆಗಸದಲ್ಲಿ ಚಿತ್ತಾರ ಮೂಡಿತ್ತು. ಇದನ್ನ ಕಣ್ತುಂಬಿಕೊಂಡು ಜನ ದಿಲ್ಖುಷಾದ್ರು. ಹಾಂಗ್ಕಾಂಗ್ನಲ್ಲಿ ಹೊಸ ವರ್ಷ ಸ್ವಾಗತಿಸಲು ಆಯೋಜಿಸಲಾದ ವಿಶೇಷ ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಜಾನ್ ಲೀ ಮತ್ತು ಅವರ ಪತ್ನಿ ಕೂಡ ಭಾಗವಹಿಸಿದ್ರು. ಜಾನ್ ಲೀ ದಂಪತಿ ಸೇರಿದಂತೆ ಹಲವು ನಾಯಕರಿಗೆ ವಿಶೇಷ ಗೌರವ ಸಲ್ಲಿಸಿ ಬರಮಾಡಿಕೊಳ್ಳಲಾಯಿತು. ಸಮುದ್ರದ ತಟದಲ್ಲಿ ಸಂಗೀತ ರಸಸಂಜೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮ್ಯೂಸಿಕಲ್ ನೈಟ್ಸ್ನಲ್ಲಿ ಜನ ಮಸ್ತ್ ಎಂಜಾಯ್ ಮಾಡಿದ್ರು. ಹರೀಶ್, ಟಿವಿ ನೈನ್, ನವದೆಹಲಿ.